ಅಣ್ಣ, ಒಂದ್ ಬಾಳೆಹಣ್ಣು ಕೊಡೋಣ.
ನಿನ್ನ ಅಯ್ಯನ್ 6 ತಿಂಗಳಿಂದ ಒಂದೇ ನೋಟ್ ಮಾಡಿಕೊಂಡು ನಿನ್ನ ಅಯ್ಯನ್ 1.5 ರೂಪಾಯಿ ಬಾಳೆಹಣ್ಣಿಗೆ 500 ರೂಪಾಯಿ ತೋರಿಯಾ?
ಅಯ್ಯಯ್ಯಪ್ಪ,
ಇನ್ನೊಂದ್ ಕಿತ ಇತ್ ಕಡೆ ಬಂದ್ರೆ
ನೋಡ್ಕೊಳಲ್ಲ ಚೆನ್ನ. ಏಯ್, ಅರ್ಧ ಟೀ ಹಾಕ್ಲಾ?
ಹಾಲ್ ಬಿಸಿ ಆಯ್ತದೆ, ಒಂದ್ 5 ನಿಮಿಷ ತಡ್ಕ.
15 ದಿನದಿಂದ ಇಟ್ಕೊಂಡಿದ್ದು ಡಾಮ ಗೋಲಿ ನನ್ನ ಒಡೆದೋಯ್ತು ಕಲ್ಲ ಕಪ್ಪೆ.
ನಾಳೆ ಕಾಡ್ದಲ್ಲಿ ಗೆದ್ರಾತು ಬಿಡು.
ಬೇಗ ಬಾರ್ಲಾ, ಗೋಲಿ ಆಡ್ಕೊಮ. ಅಂಗಡಿ ನೋಡ್ಕೊಳಕ್ ಯಾರು ಇಲ್ಲ ಕಲ.
ಲೇ ಲೇ, ನಾನ್ ಹೇಳಿಟ್ಟಿ ನೀ ಹಂಗೆಲ್ಲ ಕುಡಿತಾ ಇದ್ಯಾ?
ಇದ್ರ ಮೇಲೆ ನಿನ್ ಹೆಸರು ಬರೈತಾ? ಬೇರೆ ತಗೊಂಡ್ ಕುಡಿಲ್ಲ.
ಅಯ್ಯೋ ನಿನ್ ಮಕ್ಕಳೇ,
ಎಷ್ಟ ಧೈರ್ಯ ನಿಂಗೆ, ನನ್ ಬಾಂಬದಲ್ಲಿ ಕೈ ಮಾಡ್ತೀಯಾ? ಬಾಯ್ಲೆ ಹಂಗೆ ಬಾರ್ಸಾಕೇನು
ಬಡ್ಡೆತ್ತದೆ. ನಾನ್ ಹೆಂಗಲ್ಲ ನಿನ್ ಬಾಮೇಲೆ ಆಯ್ತೀನಿ.
ಆಗಲ್ಲಪ್ಪ. ನನ್ನ ಹೆಂಡ್ರಿಗೆ ಇವ್ರು ಅಣ್ಣ ಆದ್ಮೇಲೆ ನನಗೆ ಇವ್ರು ಏನಾಗ್ಬೇಕು?
ಬಾ ಮೈದಾ.
ಅದನ್ನ ಹೇಳ್ರಲ್ಲ ಇವನ್ಗೆ.
ಏಯ್, ತಿಕ್ಲಿ ಗಿಕ್ಲಿ ಹಿಡ್ದಾಯ್ತಾನೆ ನಿನ್ಗೆ. ನನ್ ತಂಗಿ ಹೆಂಗಲ್ಲ ನಿನ್ಗೆ ಏನ್ರ ಆದಳು?
ಇಲ್ಲ ನೋಡ್ರಲ್ಲ, ಬಾವಲ್ ಕುಕ್ಕೆ ಪಟ್ಟಿ ಇಟ್ಕೊಂಡ್ಬಿಟ್ಟವನೆ.
ಹೋಗ್ಕೊಳ್ಳಿ ಬಿಡ್ಲಾ, ಬಾಮೈದ ಅಲ್ವಾ?
ನನ್ನ ನೆಂಟ್ರ ಮಕ ನೋಡ್ಕೊಂಡು ನಿಂಗೆ ಸುಮ್ಕೆ ಬಿಡ್ತಾ ಇದೀನಿ, ಕೈ ತಕ್ಕ.
ಇಲ್ಲ ಅದೇನೆಲ್ಲ ಮಾಡ್ತೀಯ?
ಮಗಳೇ ಒಂದಿನ ಸಿಕ್ತಿಗೆ.
ಲೇ, ನಾನ್ ಯಾರ ತೋರ್ತೀನಿ ಕಾಲೇ ಆಯ್ತಾ ನಿನ್ಗೆ?
ಯಾರೋ ಗೇಟ್ ತಂದಾಕ್ತಾರೆ, ತಿನ್ಬಿಟ್ಟು ಇಲ್ಲಿ ಬಂದ್ ಕಿತ್ತಾಡ್ತಾರೆ. ಲೋ ಬಸವ, ಎಲ್ಲೋ ಹೋಯ್ತೀಯಾ? ಇಲ್ಲಿ ಬಂದ್ ಅಂಗಡಿ ನೋಡ್ಕಲ್ಲ. ಅಂಗಡಿ ನೋಡ್ಕೊ ಅಂದ್ರೆ ಊರ ಐಕ್ಳ ಜೊತೆ ಇರ್ತಾನೆ, ಅದು ಯಾಕೆ ಹೊಡಿತಾನೆ?
ಏ ಅಣ್ಣ, ಹೋಗ್ ಹೋಗು, ಟೀ ಹಾಕು, ಇವುಗಳು ದಿದ್ದಿದ್ದೆ.
ಓ ಈಸನ್ ಬಾ ಮೈದಾ, ಟಾಟಾ ಕಲ.
ಏಯ್ ನಿಂತ್ಕ. ಏಯ್, ತಿರಿಕೆ ಬಡತದ್ದೆ.
ಅವನನ್ನ ನೋಡ್ದಾಗ್ಲೆಲ್ಲ ಕೆಡುಕೊಂಡು ಮಡಗ್ಬಿಡ್ಬೇಕು ಅಂತ ಅನ್ಸೋದು. ಆದ್ರೆ ನನ್ನ ಪಾತಿ ಬೇಸರ ಮಾಡ್ಕೊಂಡ್ಬಿಡ್ತಾಳೆ ಅಂತ ಸುಮ್ಕಾಗ್ಬಿಡ್ತಿದ್ದೆ. ಅವ್ರು ಯಾರಿಗೂ ನನ್ನ ಕಂಡ್ರೇನೆ ಆಗ್ತಿರ್ಲಿಲ್ಲ. ನನ್ನ ಹೆಂಡ್ರಿಗೆ ಮಾತ್ರ ನಾನು ನೋಡದೆ ಇರಕ್ ಆಗ್ತಿರ್ಲಿಲ್ಲ. ಮೂರೊತ್ತು ನಾನು ಅವಳ ಜೊತೆಗೇ ಇರಬೇಕು ಅಂತ ಅವಳ ಆಸೆ. ನಂಗೂ ಅಟ್ಟೆಯ. ನನ್ನ ಪಾತಿ ಅಂದ್ರೆ ನನ್ನ ಉಸಿರಿಗಿಂತ ಸ್ಯಾನೇ ಇಷ್ಟ. ಒಂದಿನ ಅವಳನ್ನ ನೋಡ್ದೇ ಇದ್ರುವೆ ನನ್ನ ಜೀವ ಹೋದಾಗ ಆಗ್ಬಿಡೋದು.
ಅಪ್ಪ,
ನಿಂತ್ಕಳೆ ನಿಂತ್ಕಳೆ, ಸ್ಕೂಲ್ಗೆ ಹೋಗ್ಲಿ ನಾನೇ ಕತ್ತೆ. ಯಾವ್ದು ಕೆಟ್ಟ ನನ್ ಮಗನೇ, ನನ್ನ ಮಗಿನ ಸ್ಕೂಲ್ನಿಂದ ಕರ್ಕೊಂಬಂದು ಚಕ್ಕಂದ ಆಡ್ತೀಯನಲ್ಲ.
ನನ್ನೆಂಡ್ರು ಕೂಡ ಚಕ್ಕಂದ ಆಡ್ದೆ ನಿನ್ ಜೊತೆ ಆಡಕ್ಕಂತ
ಏನಲ್ಲ ನಿಗಿರ್ಕೊಂಬತ್ತೀಯ? ಬುಂಡೆ ಬುಂಡೆ ಹೇಳ್ಬಿಟ್ಟೇನು.
ಯಾಸಿಳುವಾ ದಮ್ಮದ ನಿಂಗೆ ಎದುರ್ಕೊಂಡಿರಕ್ ನಾನೇ ನಮ್ಮ ಅವ್ವಲ್ಲ. ನನ್ ತಟ್ಟೆಗ್ ಬಂದ್ರೆ ಕೆಡ್ಕೊಳಂಗೆ ಮಡಗ್ಬಿಟ್ಟೆ ಹುಸ್ಸಾರ್.
ಬಡುವ, ಇನ್ನೊಂದ್ ಕಿತ ನನ್ನ ಮಗಳ ಜೊತೆ ನೋಡಿದ್ರೆ ನಿನ್ನ ಕೊಚ್ಚಾಕ್ಬಿಟ್ಟೇನು. ಏನ್ ತಿಳ್ಕೊಂಡಿದ್ಯಾ ನನ್ನ?
ನಮ್ಮ ಅವ್ವನ್ ಮ್ಯಾಗಿದ್ ಕೋಪನ ನನ್ ಮ್ಯಾಗ್ ತೋರಿಸಿದ್ದ ನನ್ನ ಸ್ವಾದ್ರ ಮಾವ. ಹೆಂಗಾನ ಹೆದರ್ಸಿ ಬೆದರ್ಸಿ ನನ್ನ ಪಾತಿನ ನನ್ನಿಂದ ದೂರ ಮಾಡ್ಬೇಕು ಅಂತಿದ್ದ.
ಏ ಹೊಸಿ ನಿಂತ್ಕ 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 ನಿಂತ್ಕ.
ಏನ್ಲಾ ಈಸಾ?
ಎಲ್ಲ ನನ್ನ ನೆಂಟ್ರು ಕಾಣಿಸ್ತಾ ಇಲ್ಲ.
ಅವಳು 15 ದಿನ ಆಚೆ ಬರಂಗಿಲ್ಲ.
ಯಾಕ?
ಅಯ್ಯೋ ಬರಂಗಿಲ್ಲ ಕಣ್ಲಾ.
ಅದೇ ಯಾಕ?
ಅವಳಿಗೆ ಯವಿ ಇವ್ನ್ಗೆ ಹೆಂಗ್ ಹೇಳಿ ನಾನು?
ಹೆಂಗೋ ಏಳು.
ಅಯ್ಯೋ ಅದ್ ಹೆಣ್ಣೈಕ್ಳು ಸಮಾಚಾರ ಕಣ್ಲಾ, ನಿಂಗ್ ತಿಳಿಯಕ್ಕಿಲ್ಲ.
ಯಾಕೆ ತಿಳಿಯಕ್ಕಿಲ್ಲ ನೀ ಏಳು.
ತೂ ಹೋಗ್ಲಾ, ನಾಚಿಕೆ ಆಯ್ತದೆ.
ಏ ಏ ಏ ಕುಸೆ ಏಳ್ಬಿಟ್ಟೋಗಮ್ಮೇ. ಇವಳು ಯಾಕೆ ಹಿಂಗಾಡ್ತಾಳೆ ಜಂತುಳ ನುಂಗಂಗೆ?
ಈಸಣ, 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 ನಮ್ ಪಾತಿನವ್ರಪ್ಪ ಹಟ್ಟಿಯಿಂದ ಆಚೆ ಹಾಕೋನೆ.
ಯಾಕಲ್ಲ ಕಪ್ಪೆ? ಅನ್ಕಂಡೆ ಏನೋ ಆಗದೆ ಅಂತ.
ಮನೆ ಮುಂಚರೆ ಗುಡ್ಲಾಕ್ಬಿಟ್ಟು ಕೂಡಾಕೋನೆ. ವಯಸ್ಸಾದ ಒಂದ್ ನಾಲ್ಕು ಆಚೆ ಕಾವಲ್ ಕುಂತಬೇಕಲ್ಲ.
ಹಂಗ ಇವತ್ತೊಂದು ಕಾದದಕ್ಕಲ್ಲ ಬಾ. ನೋಡ್ತಾ ಇಲ್ಲ ಅವ್ನ್ ನೆಡವ. ನಾವ್ ಕುಟೆ ಓಡಾಡಿದ್ಕೆ ಅವಳ ಕುಟೆ ಮಾತಾಡಿದ್ಕೆ ಅವಳ ಆಚೆ ಹಾಕ್ಬಿಟ್ಟವನೇ. ನೀವು ಇಲ್ಲೇ ಇರು ಬಂದೆ.
ಲೋ ಈಸಾ, ಹೊಡ್ದಾಡಕ್ ಹೋದಯ್ಯ?
ಏನ ಬಿಟ್ಟೇನ ಅವನ್ನ?
ಏ ಗ್ಯಾನ್ ಗೆಟ್ಟವ್ ನೀನು. ಮೊದ್ಲು ಅವಳ್ತವ ಹೋಗಿ ಮಾತಾಡ್ಸು. ಬೋದವನ ಹೊಡ್ದವನ ಅಂತ ಕೇಳು. ಬೋದಿದ್ರೆ ಬೋದ್ಬಿಡು, ಹೊಡ್ದಿದ್ರೆ ಆಮ್ಯಾಕ್ ನೋಡ್ಕೊಳಮ್ಮ. ಹಾ, ಯಾರಿಗೂ ಕಾಣ್ದಂಗ ಹೋಗ್ಲಾ.
<clears throat> ಯಾಕೆ ನಿಮ್ಮಪ್ಪ ಕೂಡಕೋನೆ?
ಮೆತ್ಕೆ ಮೆತ್ಕೆ.
ಯಾಕೆ ನಿಮ್ಮಪ್ಪ ಕೂಡಕೋನೆ?
ಅದಲ್ಲ ಕಲಾ.
ಮತ್ತಿನ್ನೇನ?
ಅಯ್ಯೋ, ಇವನ್ಗೆ ಹೆಂಗೆ ಒಳ್ಳಿ. ಹಾ ತಕ.
ಇದೇನು ಚೊಂಬ್ ಕೊಡ್ತಾ ಇದೀಯಾ? ಓ, ನಿಮ್ಮಪ್ಪ ಬೈಲ್ಗೆ ಹೋಗವನ, ಇದನ್ ತಗೊಂಡೋಗ್ ಕೊಡ್ಬೇಕಾ ಅವನ್ಗೆ ತೊಳ್ಕೊಳಕ್ಕೆ?
ಈ ನೀರ್ನ 3 ಸತಿ ನನ್ ತಲೆ ಮ್ಯಾಗ್ ಚಿಮುಕ್ಸು.
ತತ್ತ ಇಲ್ಲಿ.
ಆ ಗಿಡದಾಗ ಹೂವದೆ ನೋಡು, ಕಿತ್ಕಂಬ.
ಯಾಕ?
ಕಿತ್ಕಂಬ ಹೇಳ್ತೀನಿ.
ತಕ್ಕ.
ನೀನೇ ಮುಡ್ಸು. ಸೋದ್ರು ಮಾವ, ನೀ ಬಂದ್ಯಲ್ಲ, ನಂಗ್ ಬಹು ಸಂತೋಷ ಆಯ್ತಲ್ಲ.
ಆಯ್ತು, ನಿಮ್ಮಪ್ಪ ಯಾಕೆ ನಿಂಗ್ ಕೂಡಾಕೋನ ಅದನ್ ಮೊದ್ಲು ಹೇಳು.
ಅದಲ್ಲ ಕಲ.
ಏ ಮತ್ತಿನ್ನೇನ ಇವೆಲ್ಲ?
ನಾನು
ನೀನು
ನಾನು
ಏ ನೀನೇ ಹೇಳು.
ನಾನು ದೊಡ್ಡಳಾಗಿವ್ನಿ.
ಹಾ, ದೊಡ್ಡೊಳಗಿದೆಯಾ?
ಎಲ್ಲ ಹಂಗೆ ಇದ್ಯಾ? ಎಲ್ ದೊಡ್ಡೊಳಗಿದೆ ನೀನು?
ಅದಲ್ಲ ಕಲ. ಅಯ್ಯೋ,
ಏ ಮತ್ತೇನದು ಬಿರ್ನೆ ಹೇಳು.
ಕಿವಿ ಕೊಡಿಲಿ.
ಐ ಹಂಗ. ಓ ಯವ್ವೋ, ನನ್ನ ಹೆಂಡ್ರು ದೊಡ್ಡೊಳಗಲ್ಲ ಕಣೆ. ಓ ಲೋ ಕೋಳೆ, ನನ್ನ ಹೆಂಡ್ರು ದೊಡ್ಡೊಳಗಲ್ಲ ಕಲ.
ಮಗ, ರಾತ್ರಿ ಟಿಕೆಟ್ ಇಲ್ದಿರ ಸಿನಿಮಾ ನೋಡಕ್ ಹೋಗಿದ್ವಲ್ಲ, ಯಪ್ಪಾ ಅಲ್ಲಿ ಯಜಮಾನ ಬಂದ್ಬಿಟ್ಟ.
ನಮ್ ಜೀವನದಲ್ಲಿ ಯಾವಾಗ ಕಾಸು ಕೊಟ್ಬಿಟ್ಟು ಸಿನಿಮಾ ಹೋಗಿದ್ದೀನಿ ಬಿಡ್ಲಾ.
ನಾವೆಲ್ಲರೂ ಕಾಸು ಕೊಡೋದು ಉಂಟಾ?
ಅದು ಈ ಬಾಬಾ ಅರ್ಧ ಸಿನಿಮಾ ಆದ್ಮೇಲೆ ಬರ್ತದೆ ಒಳಕ್ಕೆ.
ಅದ್ ಯಾವ ಓಣಿಗೆ ಹೋಗಿದ್ ನಾವು ತುರ್ಕಳಕ್ಕೆ?
ಎಲ್ಲೆಲ್ಲ ಹೋಗಿದ್ದೆ ತುರ್ಕಳಕ್ಕೆ.
ಗಂಗಮ್ಮ ನೋಡಿ.
ಈಸಾ ಒಸಿ ಖಾರದ ಪುಡಿ ಸಿಕ್ಕಿದ್ರೆ ಸಂದಾಗಿರ್ತಾ ಇತ್ತು ಕಲ.
ಆ ಅದಕ್ಕೆ ಇಲ್ಲ ಲೋ ಕಪ್ಪೆ, ಹೋಗ ಒಮ್ಮಂತ ಮೆಸ್ಕೊಂಬರ್ಲ.
ಹಿಂಗ್ ಬಂದೆ.
ಈಸಾ ಕೋಳಿ ಅವ್ರದಯ್ಯ, ಅವ್ರ ತಗೋ ಖಾರ ಪುಡಿ ಅಂದಿಯೋ.
ಅದ್ರಲ್ಲೇ ರುಚಿ ಇರೋದು.
ಯಾಕೋ
ಯಾರ್ಲಾ ಏನ್ಲಾ?
ಒಸಿ ಖಾರದ ಪುಡಿ ಬೇಕು ಕೋ.
ಯಾತಕ್ಲಾ?
ಅದು ಮಾವಿನಕಾಯಿ ಕೋ.
ಓ ಅದಕ್ಕ ಒಸಿ ಇರು ತಕೊಂಬತ್ತೀನಿ.
ಲೇ, ಅವನ್ಗೋಸೆ ಉಪ್ಪಿಸ್ಕೊ ಬರಕ್ ಹೇಳ.
ಅದೇನ್ಲೆ ತಕೋಯ್ತಾ ಇರೋದು?
ಐಕ್ಲೇನ ಮಾವಿನಕಾಯಿ ತಿನ್ನಕ್ಕೆ ಖಾರದ ಪುಡಿ ಕೇಳ್ತಾವೆ, ತಗಲ ತಿನ್ನೋಗು.
ನೀವು ಉಪ್ಪಿಸ್ಕೊಬರ್ಲಾ?
ಇದೇನಮ್ಮಿ ಉಪ್ಪೇನ್ ಬಿಟ್ಟು ಬಿದ್ದೈತ ಅಲ್ಲಿ ಕಣ್ಕಂಡವ್ರಿಗೆಲ್ಲ ತಕೊಂಡ್ ಕೊಡೋಕ್ ನಮ್ಗೇನ್ ಪುಕ್ಷಟೆ ಬರ್ತದ?
ಉಪ್ಪು? ಏ ಪಾಪ ಬುಡತ್ತೆ, ಐಕ್ಳು ತಿನ್ಕೊಂಡ್ ಹೋಗ್ಲಿ. ಈ ವಾರ ಕೇಳ್ತವೆ, ಬ್ಯಾರೆ ಐಕ್ಲಾಗಿದ್ರೆ ಕದ್ಕೊಂಡೆ ಹೊಟ್ಟಾಗವು. ಪಂಜ್ರ ಮೇಲೆ ಕಲ್ಲಿಟ್ಟಿದ್ನಲ್ಲ, ಯಾರ್ ಬೀಳ್ಸದ್ದು? ಮೊಟ್ಟೆ ಅದೇ ಕೋಳಿ ಎಲ್ಲೋಯ್ತು?
ಈಸಣ ಈಸಣ ಕೊಡೋಣ ಈಸಣ ಈಸಣ.
ಏ ನಂಗ್ ಕೊಡ್ಲಾ ಈಸಾ, ನಂಗೂ ಒಸಿ ಕೊಡ್ಲಾ?
ಬರ್ಗೆಟವ ಯಾಕಿಂಗ್ ಆಡಿದೆ ತಗ.
ಅಯ್ಯೋ ಶಿವ್ನೇ, ನನ್ ಮನೆ ಕೋಳಿ ಕದ್ದು ನನ್ ತಾವೇ ಉಪ್ಪು ಖಾರ ತಗೊಂಡ್ ತಿಂದವಲ್ಲ ಈ ಐಕ್ಳು. ಇವ್ ಬರ್ಬಾರ್ದ್ ಬರ, ಇವ್ ಬಾಯಿಗ್ ಮಣ್ಣಾಕ ಒಂದ್ ವಾರ ಉತ್ಕೊಂಡ್ ಓಡಾಡ.
ಲೋ ಈಸಾ, ನಂಗೂ ಕೊಡ್ಲಾ ಲೋ?
ಈಸಾ ನಂಗೂ ತರ ಕಡ.
ತಗ.
ಅದಲ್ಲ ಕೋಳಿ ತೊಡೆಯ.